ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಐಎಎಸ್, ಕೆಎಎಸ್ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಆಕಾಂಕ್ಷಿಗಳಿಗೆ ಉಚಿತ ತರಬೇತಿ ಕೇಂದ್ರವನ್ನು ಫೆಬ್ರವರಿ 21ರಿಂದ ಕಾಂಗ್ರೆಸ್ ಭವನದಲ್ಲಿ ಆರಂಭಿಸಲಾಗುತ್ತಿದ್ದು, ಇದರ ಸದುಪಯೋಗ ಪಡಿಸಿಕೊಳ್ಳಿ ಅಂತ ಕೆಪಿಸಿಸಿ ಸದಸ್ಯ ಗುಡಿಹಳ್ಳಿ ನಾರಾಯಣಸ್ವಾಮಿ ತಿಳಿಸಿದರು. ಕಾಂಗ್ರೆಸ್ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಕೆಪಿಸಿಸಿ ಸಂಯೋಜಕರು ಹಾಗೂ ಎಬಿಡಿ ಟ್ರಸ್ಟ್ನ ಮುಖ್ಯಸ್ಥರು ಆಗಿರುವ ರಾಜೀವ್ ಗೌಡ ಅವರ ಹುಟ್ಟುಹಬ್ಬದ ಅಂಗವಾಗಿ ಉಚಿತ ಐಎಎಸ್, ಕೆಎಎಸ್ ತರಬೇತಿ ಕೇಂದ್ರದ ಆರಂಭ ಹಾಗೂ ಇನ್ನಿತರ ಸಾಮಾಜಿಕ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ ಅಂತ ವಿವರಿಸಿದರು. ಈಗಾಗಲೇ 150ಕ್ಕೂ ಹೆಚ್ಚು ಅಭ್ಯರ್ಥಿಗಳು ತಮ್ಮ ಹೆಸರನ್ನು ನೋಂದಾಯಿಸಿದ್ದು, ಅವರೆಲ್ಲರಿಗೂ ಉಚಿತ ತರಬೇತಿ ನೀಡಲಿದ್ದು, ಅದರ ಎಲ್ಲ ವೆಚ್ಚವನ್ನು ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಅವರು ತಮ್ಮ ಎಬಿಡಿ ಟ್ರಸ್ಟ್ನಿಂದ ಭರಿಸಲಿದ್ದಾರೆ ಅಂತ ಹೇಳಿದರು. ಜೊತೆಗೆ ಕ್ರಿಕೆಟ್ ಪಂದ್ಯಾವಳಿಯನ್ನು ನಗರದ ನೆಹರು ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದು, 100ಕ್ಕೂ ಹೆಚ್ಚು ತಂಡಗಳು ಭಾಗವಹಿಸಲಿದ್ದು, ಪಂದ್ಯ ಗೆಲ್ಲುವ ತಂಡಕ್ಕೆ ಮೊದಲ ಬಹುಮಾನವಾಗಿ 1 ಲಕ್ಷ ರೂಪಾಯಿ ನಗದು ಟ್ರೋಫಿ ಹಾಗೂ ದ್ವಿತೀಯ ಬಹುಮಾನವಾಗಿ 50,000 ರೂಪಾಯಿ ನಗದು ಟ್ರೋಫಿ ನೀಡಲಾಗುವುದು ಅಂತ ಹೇಳಿದರು. ಹೀಗೆ ಹಲವು ಸಾಮಾಜಿಕ ಕಾರ್ಯಗಳನ್ನು ಹಮ್ಮಿಕೊಂಡಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು, ರಾಜೀವ್ ಗೌಡ ಅವರ ಅಭಿಮಾನಿಗಳು ಭಾಗವಹಿಸಬೇಕು ಅಂತ ಮನವಿ ಮಾಡಿದರು. ಮುಖಂಡರಾದ ಅಪ್ಸರ್ ಪಾಷಾ, ಮುತ್ತೂರು ವೆಂಕಟೇಶ್, ನಡಿಪಿನಾಯಕನಹಳ್ಳಿ ವೆಂಕಟೇಶ್, ನಾಗನರಸಿಂಹ, ಸೈಯದ್ ಬಾಬಾ, ನರೇಂದ್ರ ಇನ್ನಿತರರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಜನಪ್ರಿಯ ಕಾಂಗ್ರೆಸ್ ಮುಖಂಡರು, ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಕೋಆರ್ಡಿನೇಟರ್ ಆಗಿರ್ತಕ್ಕಂಥ ಮೊನ್ನೆ ತಾನೇ ವಿಧಾನಸಭೆ ಚುನಾವಣೆಯಲ್ಲಿ ಪರಾಜಿತರಾಗಿ ಇವತ್ತಿಡೀ ಕ್ಷೇತ್ರದಲ್ಲಿ ಒಬ್ಬ ಶಾಸಕರಾಗಿ ಎಷ್ಟು ಕೆಲಸ ಮಾಡ್ತಾರೋ ಅದರ ಎರಡರಷ್ಟು ಕೆಲಸವನ್ನು ಮಾಡ್ಕೊಂಡು ಬಂದಿರತಕ್ಕಂಥ ರಾಜೀವ್ ಗೌಡ್ರದ ಒಂದು 42 ವರ್ಷಗಳು ಪೂರೈಸಿ 43ನೇ ವರ್ಷಕ್ಕೆ ಅವರು ಇವತ್ತು ಪಾದಾರ್ಪಣೆ ಮಾಡ್ತಾಯಿದ್ದಾರೆ. ಅವರಿಗೆ ಈ ಕ್ಷೇತ್ರದ ಜನತೆಯ ಪರವಾಗಿ, ಇಡೀ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರ ಪರವಾಗಿ, ಯುವಕರ ಪರವಾಗಿ, ವಿಶೇಷವಾಗಿ ಅಲ್ಪಸಂಖ್ಯಾತರು, ದೀನದಲಿತರು, ಈ ಕ್ಷೇತ್ರದ ಸರ್ವತೋಮುಖ ಎಲ್ಲ ಜನಾಂಗದ ಪರವಾಗಿ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಅವರು ಇನ್ನೂ ಹೆಚ್ಚಿನ ಸೇವೆಯನ್ನು ಈ ಕ್ಷೇತ್ರಕ್ಕೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾನು ಪ್ರಪ್ರಥಮವಾಗಿ ಈ ಕ್ಷೇತ್ರದ ಜನತೆಯ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂಥ ಒಂದು ಹುಟ್ಟುಹಬ್ಬದ ಶುಭಾಶಯವನ್ನು ಕೋರುತ್ತಾ ಇವತ್ತು ನಾನು ಹೆಚ್ಚಿಗೆ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಸನ್ಮಾನ್ಯ ರಾಜೀವ್ ಗೌಡರು ಈ ಕ್ಷೇತ್ರದಲ್ಲಿ ಸಮಾಜಮುಖಿ ಕೆಲಸಗಳನ್ನು ಅನೇಕ ಥರವಾಗಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಆಂಬುಲೆನ್ಸ್ ಸೇವೆ ನಿರಂತರವಾಗಿ ಈ ಕ್ಷೇತ್ರದಲ್ಲಿ ಆಂಬುಲೆನ್ಸ್ ಸೇವೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾದಂಥ ಒಂದು ಕಾರ್ಯಕ್ರಮ. ಅದೇ ರೀತಿಯಾಗಿ ದತ್ತಿ ಧರ್ಮದ ಕಾರ್ಯಕ್ರಮಗಳು, ಜೀರ್ಣೋದ್ಧಾರಗಳು ಎಡಬಿಡದೆ ಅವರು ಸೋತರೂ ಸಹ ಈ ಕ್ಷೇತ್ರದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೂ ಮತ್ತು ಅವ್ರ ಕುಟುಂಬಕ್ಕೂ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಒಂದು 43ನೇ ವರ್ಷದ ಹುಟ್ಟುಹಬ್ಬದ ಒಂದು ಅಂಗವಾಗಿ ರಾಜೀವ್ ಗೌಡರು ಮತ್ತು ಅವ್ರ ಕುಟುಂಬ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ರೂಪಿಸ್ಕೊಂಡಿದ್ದಾರೆ. ಏನು ಆ ಕಾರ್ಯಕ್ರಮ ಅಂತಂದರೆ, IAS, KAS ಮತ್ತು IPS, ಇತರೆ ಕಾಂಪಿಟೇಟಿವ್ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳು ಇಲ್ಲಿ ಉತ್ತೀರ್ಣರಾಗಿರ್ತಕ್ಕಂಥವ್ರಿಗೆ ಇಡೀ ಶಿಡ್ಲಘಟ್ಟ ಕ್ಷೇತ್ರದ ಪೂರ್ತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮಗಳಿಗೂ ಆ ಒಂದು ಉಚಿತವಾದಂಥ ಒಂದು ಕೋಚಿಂಗ್ ಸೆಂಟ್ರನ್ನು ಇಡೀ ಶಿಡ್ಲಘಟ್ಟ ತಾಲೂಕು ಹೆಡ್ ಕ್ವಾರ್ಟ್ರಲ್ಲಿ ಕಾಂಗ್ರೆಸ್ ಆಫೀಸಲ್ಲಿ ನಾಳೆ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದ ಅಂಗವಾಗಿ ಮತ್ತು ಇದೇ ಒಂದು ಸಂದರ್ಭದಲ್ಲಿ ಯುವಜನತೆಗೆ ದೈಹಿಕವಾದಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಇದೇ ಸಂದರ್ಭದಲ್ಲಿ ನಾಳೆ ಅವರು ಒಂದು ಆಚರಣೆಯ ಒಂದು ಅಂಗವಾಗಿ ಕೊಟ್ಟಿದ್ದಾರೆ. ಅದರ ಬಗ್ಗೆ ನಮ್ಮ ಯುವಕರಾದಂಥ ವೆಂಕಿಯವರು ಸಂಪೂರ್ಣ ಜವಾಬ್ದಾರಿ, ನಾಗನರಸಿಂಹ ಆಗ್ಬೋದು ಮತ್ತು ಇನ್ನೇ ಅನೇಕ ಮುಖಂಡರು, ನಮ್ಮ ರವಿ ಆಗ್ಬೋದು, ನಮ್ಮ ಮುತ್ತೂರು ವೆಂಕಟೇಶ್ ಆಗ್ಬೋದು, ಎಲ್ಲ ಯುವಕರು ಅವರು ಭಾಳ ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮ ಮಾಡಿಕೊಡ್ಬೇಕು ಅಂತೇಳಿ ಅವರಲ್ಲಿ ಮನವಿಯನ್ನು ಕೊಟ್ಟಾಗ ಅವರ ಮನವಿಗೆ ಸ್ಪಂದಿಸಿ ಅದು ಮಾಡಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಇದರ ವಿಚಾರವಾಗಿ ನಮ್ಮ ವೆಂಕಿಯವರವರು ಭಾಳ ಉತ್ಸಾಹಿಗಳು. ಅವರು ಇದ್ರ ಬಗ್ಗೆ ಅವರು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾರೆ.
ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ಮುಖಂಡರಿಗೂ, ಯುವ ಮುಖಂಡರಿಗೂ ನಮಸ್ಕಾರ. ನಾಳೆ ದಿನಾಂಕ 21 ಫೆಬ್ರವರಿ ನಮ್ಮ ಸನ್ಮಾನ್ಯ ಶ್ರೀ ರಾಜೀವ್ ಗೌಡ ಅಣ್ಣನವರ ಹುಟ್ಟುಹಬ್ಬದ ಕಾರ್ಯಕ್ರಮ ಇರುತ್ತೆ. ಇದೇ ಕಾಂಗ್ರೆಸ್ ಭವನದಲ್ಲಿ ನಾಳೆ 12 ಗಂಟೆಗೆ ಹುಟ್ಟುಹಬ್ಬದ ಕಾರ್ಯಕ್ರಮ ಇಲ್ಲಿ ಶುರುವಾಗುತ್ತೆ. ಈ ಕಾರ್ಯಕ್ರಮದ ಪ್ರಯುಕ್ತ ಅವರ ಹುಟ್ಟುಹಬ್ಬದ ಅಂಗವಾಗಿ ಈಗಾಗಲೇ ಅಣ್ಣವರು ತಿಳಿಸಿದಂಗೆ IAS, IPS, KAS ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಚಿತವಾದ ಕೋಚಿಂಗ್ ಸೆಂಟ್ರು ಉದ್ಘಾಟನೆಗೊಳ್ತಾ ಇದೆ ನಾಳೆ. ಜೊತೆಗೆ ಇಡೀ ತಾಲೂಕಿನ ಯುವಜನತೆಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಒಂದು ಐತಿಹಾಸಿಕ ಕ್ರಿಕೆಟ್ ಟೂರ್ನಮೆಂಟನ್ನು ಕೂಡ ಆಯೋಜನೆ ಮಾಡಿಕೊಂಡಿದ್ದೇವೆ. ಇಡೀ ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಹಿಂದೆಂದಿಗೂ ಇತಿಹಾಸದಲ್ಲಿಯೇ ನಡೀದೇ ಇರತಕ್ಕಂಥ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಇದಾಗಲಿದೆ. ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿ ಇರುತ್ತೆ.
ಅದಕ್ಕೆ ನಾಳೆ ಇವರ ಹುಟ್ಟುಹಬ್ಬ ಇರೋ ಕಾರಣ ಇಡೀ ತಾಲೂಕಿನಲ್ಲಿರ್ತಕ್ಕಂತಹ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಮುಂಚೂಣಿ ಘಟಕಗಳ ಪದಾಧಿಕಾರಿಗಳು, ಇವರ ಏನು ನಮ್ಮ ಸಾಮಾಜಿಕ ಸೇವೆಯನ್ನು ಪಡೆದುಕೊಂಡಿರ್ತಕ್ಕಂಥ ತಾಲೂಕಿನ ಎಲ್ಲ ಜನತೆ, ಜೊತೆಗೆ ಕ್ರೀಡಾಪಟುಗಳು, ಈ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳು ಮುಂದಿನ ದಿನಗಳಲ್ಲಿ ಎಲ್ಲ ಕಬಡ್ಡಿ ಇರ್ಬೋದು, ವಾಲಿಬಾಲ್ ಇರ್ಬೋದು, ಫುಟ್ಬಾಲ್ ಇರ್ಬೋದು, ಮಹಿಳೆಯರಿಗೆ ಬೇಕಾಗಿರ್ತಕ್ಕಂಥ ಕ್ರೀಡೆಗಳಿರ್ಬೋದು, ಅವೆಲ್ಲವನ್ನು ಕೂಡ ಆಯೋಜನೆ ಮಾಡ್ತಕ್ಕಂಥ ಒಂದು ಉದ್ದೇಶವನ್ನು ಹೊಂದಿದ್ದಾರೆ ನಮ್ಮ ರಾಜುಗೌಡ ಅಣ್ಣನವರು. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಇವತ್ತು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲರ ಆಶೀರ್ವಾದ ಇವತ್ತು ರಾಜುಗೌಡ ಅಣ್ಣವರಿಗೆ ಬೇಕಾಗಿದೆ. ಯಾಕಂತಂದರೆ ಅಣ್ಣವರು ಹೇಳ್ದಂಗೆ 2023ರಲ್ಲಿ ಪರಾಜಿತವಾಗಿದ್ದರು ಕೂಡ ಅವರು ಇದೇ ತಾಲೂಕಿನಲ್ಲಿ ಆವತ್ತೇ ಮಾತು ಕೊಟ್ಟರು. ಏನಂತ, ಈ ತಾಲೂಕಿನಲ್ಲಿ ನಾನು ಇದೇ ನನ್ನ ಜನ್ಮಭೂಮಿ, ಇದೇ ನನ್ನ ಕರ್ಮಭೂಮಿ, ನಾನು ಸಾಯೋ ತನಕ ಇಲ್ಲಿ ರಾಜಕೀಯವಾಗಿ ಗೆಲ್ಲಲಿ ಸೋಲಲಿ, ಈ ತಾಲೂಕಿನಲ್ಲಿ ನಾನು ಇಲ್ಲೇ ಇದ್ದು ನಿಮ್ಮೆಲ್ಲರ ಸೇವೆಯನ್ನು, ಈ ತಾಲೂಕಿನ ಜನತೆ ಸೇವೆಯನ್ನು ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ರು. ಆ ಮಾತಿನಂತೆ ಇವತ್ತು ಚಾಚು ತಪ್ಪದೆ ನಡೆದುಕೊಳ್ತಾ ಇದ್ದಾರೆ. ಅವರಿಗೆ ಯಾವುದೇ ಪ್ರತಿಫಲಾಪೇಕ್ಷೆ ಕೂಡ ಇಲ್ಲ. ರಾಜಕೀಯವಾಗಿ ಕೂಡ ಅವರು ಹೇಳ್ತಾ ಇದ್ದಾರೆ, ನಾನು ಗೆದ್ದರೂ ಸೋತರು ಇದೇ ನನ್ನ ಕರ್ಮಭೂಮಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇಡೀ ತಾಲೂಕಿನ ಜನತೆ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ಅವರಿಗೆ ನಾಳೆ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲರೂ ಕೂಡ ನಾಳೆ 12 ಗಂಟೆಗೆ ಬಂದು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಬೇಕು. ಅವರಿಗೆ ಈ ತಾಲೂಕಿನ ಸೇವೆಯನ್ನು ಮಾಡಲಿಕ್ಕೆ ಹೆಚ್ಚಿನ ಆಯುರಾರೋಗ್ಯವನ್ನು ಕೊಡುವಂತೆ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ಅವರ ಕುಟುಂಬಕ್ಕೂ ಕೂಡ ಒಳ್ಳೆಯದಾಗಲಿ ಅಂತಕ್ಕಂಥ ಶುಭಾಶಯಗಳನ್ನು ನಾವು ನಾಳೆ ತಿಳಿಸ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು. ಜೊತೆಗೆ IAS, IPS, KAS coaching ಏನಿದೆ, ಸೆಂಟರ್ ಏನಿದೆ, ಇದಕ್ಕೆ ಹೆಚ್ಚಿನ ಅಭ್ಯರ್ಥಿಗಳನ್ನು ಸೇರಿಸುವ ಮೂಲಕ ಅದನ್ನು ಯಶಸ್ವಿಗೊಳಿಸಬೇಕು. ನಾಳೆಯಿಂದ ನಡೀತಕ್ಕಂಥ 4 ದಿನಗಳ ಫೆಡ್ಲೈಟ್ ಕ್ರಿಕೆಟ್ ಟೂರ್ನಮೆಂಟನ್ನು ಕೂಡ ಯಶಸ್ವಿಗೊಳಿಸಲಿಕ್ಕೆ ಈ ತಾಲೂಕಿನ ಎಲ್ಲ ಜನತೆ ಸಹಕರಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ಈ ಸಂದರ್ಭದಲ್ಲಿ ಎಲ್ಲ ಮುಖಂಡರ, ಈ ಕ್ಷೇತ್ರದ ಎಲ್ಲ ಜನತೆಯ ಪರವಾಗಿ ನಾವು ಒಂದು ದಿನ ಮುಂಚಿತವಾಗಿ ಶ್ರೀಯುತ ರಾಜುಗೌಡಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರಗಳು. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಮುಖಂಡರುಗಳಿಗೂ ಮತ್ತು ಯುವಕರಿಗೂ ಸೇರಿದಂತೆ ಇವತ್ತು ನಮ್ಮ ರಾಜೀವ್ ಗೌಡರವರು ಸುಮಾರು 5-6 ವರ್ಷಗಳಿಂದ ತನ್ನದೇ ಆದಂಥ ಶೈಲಿಯಲ್ಲಿ ಸಮಾಜ ಸೇವೆಯನ್ನು ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಕಾಂಗ್ರೆಸ್ ಪಾರ್ಟಿಯನ್ನು ಸದೃಢವಾಗಿ ನಿಲ್ಲಿಸಲು ಅವರ ಸಹಕಾರ ಕೊಟ್ಟಿದ್ದಾರೆ. ಇವತ್ತು ವಿಶೇಷತೆ ಏನಂದರೆ, ಅವರ 43ನೇ ವರ್ಷದ ಜನ್ಮದಿನ ಅದರ ವಿಚಾರವಾಗಿ ವಿಶೇಷವಾಗಿ IAS ಮತ್ತು KAS ಮತ್ತು IPSನ ಅವರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪಾಲ್ಗೊಳ್ಳುವುದಕ್ಕೆ ಉಚಿತವಾಗಿ ಕೋಚಿಂಗ್ ಸೆಂಟರನ್ನು ನಮ್ಮ ಕಾಂಗ್ರೆಸ್ ಭವನದಲ್ಲಿ ಆಯೋಜನೆ ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ಅದು ನೆಹರು ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಇದು ಅತ್ಯಂತ ಅದ್ಭುತವಾಗಿದ್ದು, ಅದರ ಜೊತೆಯಲ್ಲಿ ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ ಎಲ್ಲ ಯುವಕರು ಕೂಡ ನಾವು ಸಾರ್ವಜನಿಕ ಹಾಸ್ಪಿಟಲ್ನಲ್ಲಿ ಒಳರೋಗಿಗಳಿಗೆ ಹಣ್ಣು ಹಂಪಲು ಮತ್ತು ವಿಶೇಷವಾಗಿ ಅವರಿಗೆ ಬ್ರೆಡ್ಡು ಮತ್ತು ಹಾಲನ್ನು ವಿತರಿಸಬೇಕು ಅಂತ ನಾವು ಅಂದ್ಕೊಂಡಿದ್ವಿ. ಅದನ್ನು ಯುವ ಕಾಂಗ್ರೆಸ್ ವತಿಯಿಂದ ಅದನ್ನು ಬೆಳಗ್ಗೆ 9 ಗಂಟೆಗೆ ಅದನ್ನು ನೆರವೇರಿಸಲಾಗಿದೆ. ಮತ್ತು ವಿಶೇಷ ಅಂಗವಿಕಲ ಮಕ್ಕಳಿಗೆ ಮತ್ತು ಬುದ್ಧಿಮಾಂದ್ಯ ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನು ನಾಳೆ ಆಯೋಜನೆ ಮಾಡಲಾಗಿದೆ ಯೂತ್ ಕಾಂಗ್ರೆಸ್ ವತಿಯಿಂದ. ಮತ್ತು ಇಂತಹ ಸಂದರ್ಭದಲ್ಲಿ ರಾಜೀವ್ ಗೌಡರಿಗೆ ಅವರ ಕುಟುಂಬಕ್ಕೆ ಆಯುಷ್, ಆರೋಗ್ಯ, ಸಕಲ ಸಂಪತ್ತನ್ನು ಭಗವಂತ ನೀಡಲಿ. ಮತ್ತು ಈ ಸೇವೆ ಏನಿದೆ ಅದು ಶಿಡ್ಲಘಟ್ಟ ವಿಧಾನಸಭೆಯ ಎಲ್ಲ ಜನತೆಗೂ ಕೂಡ ಸಿಗಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾವು ಅವರ ಕುಟುಂಬಕ್ಕೆ ಆರೈಕೆಯನ್ನು ಮಾಡ್ತಾ ಇದ್ದೀವಿ. ಮತ್ತು ಇದು ಮತ್ತಷ್ಟು ಮಗದಷ್ಟು ನಮ್ಮ ವಿದ್ಯಾವಂತ ಮಕ್ಕಳಿಗೆ ಮತ್ತು ಯುವಕರಿಗೆ, ಯುವತಿಯರಿಗೆ ಭವಿಷ್ಯವನ್ನು ರೂಪಿಸುವಂತಹ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಯಾವ ರೀತಿ ನಾವು ಕೋಚಿಂಗ್ ಸೆಂಟರ್ ಏನು ಪ್ರಾರಂಭವಾಗಿದೆ, ಅದರಲ್ಲಿ ಎಲ್ಲರೂ ಕೂಡ ಯುವಕರು ಮತ್ತು ಯುವತಿಯರು, ಪದವೀಧರರು ಯಾರ್ಯಾರಿದ್ದಾರೆ ದಯವಿಟ್ಟು ಬಂದು ಈ ಒಂದು ಸದುಪಯೋಗನ ಪಡ್ಕೊಳ್ಬೇಕು. ನಮ್ಮ ಶಿಡ್ಲಘಟ್ಟದಿಂದ ಯಾರಾದರೂ ಒಬ್ಬರಾದರೂ IAS ಅಧಿಕಾರಿಯಾಗಿ, IPS ಅಧಿಕಾರಿಯಾಗಿ ಹೋದರೆ ಅದು ಸಮಾಜ ಸುಧಾರಣೆಯಲ್ಲೇ ಬಹಳ ಮಹತ್ವವಾದಂಥ ಸಾಧನೆ ಆಗುತ್ತೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ಳುತ್ತಾ, ದಯವಿಟ್ಟು ಎಲ್ಲರೂ ಕೂಡ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಈ ಒಂದು ಪತ್ರಿಕಾಗೋಷ್ಠಿಗೆ ಭಾಗವಹಿಸಿರ್ತಕ್ಕಂಥ ಮುಖಂಡರ ಸಮ್ಮುಖದಲ್ಲಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ.